Hello everyone, welcome to Jnyan rashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಗದ್ಯ ಹತ್ತು, ಲೆಸನ್ ನಂಬರ್ ಟೆನ್, Satyavanta Balaka, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. Answer the following questions in one sentence. ಪ್ರಶ್ನೆ ಒಂದು, ಗುರುಗಳು ಎಲ್ಲಿಗೆ ಬಂದರು? ಉತ್ತರ, ಗುರುಗಳು ತರಗತಿಗೆ ಬಂದರು. ಪ್ರಶ್ನೆ ಎರಡು, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಹೇಳಿದನು? ಉತ್ತರ, ಒಬ್ಬ ಬಾಲಕ ಎದ್ದು ನಿಂತು, ಗುರುಗಳೇ, ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಎಂದು ಹೇಳಿದನು. ಪ್ರಶ್ನೆ ಮೂರು, ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು? ಉತ್ತರ, ಗುರುಗಳು ಹುಡುಗನಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಪ್ರಶ್ನೆ ನಾಲ್ಕು, ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ? ಉತ್ತರ, ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಪ್ರಶ್ನೆ ಐದು, ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು? ಉತ್ತರ, ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಗುರುಗಳಿಗೆ ಅಚ್ಚರಿ ಮತ್ತು ಆನಂದವಾಯಿತು. ಪ್ರಶ್ನೆ ಆರು, ಸತ್ಯವಂತ ಬಾಲಕನ ಹೆಸರೇನು? ಉತ್ತರ, ಸತ್ಯವಂತ ಬಾಲಕನ ಹೆಸರು ಗೋಪಾಲಕೃಷ್ಣ ಗೋಖಲೆ. ಅ ಈ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರ ಬರೆಯಿರಿ. Answer the following questions in two sentence. ಪ್ರಶ್ನೆ ಒಂದು, ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು? ಉತ್ತರ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದನು. ಪ್ರಶ್ನೆ ಎರಡು, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಉತ್ತರ, ಮಗು, ನೀನು ಸತ್ಯವನ್ನು ಹೇಳಿದ್ದೀಯ, ನನಗೆ ತುಂಬ ಮೆಚ್ಚುಗೆಯಾಯಿತು. ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೊ, ಜೀವನದಲ್ಲಿ ದೊಡ್ಡ ವ್ಯಕ್ತಿಯಾಗುತ್ತೀಯ ಎಂದು ಗುರುಗಳು ಬಾಲಕನಿಗೆ ಹರಸಿದರು.
ಪ್ರಶ್ನೆ ಮೂರು, ಗೋಖಲೆಯವರು ಜನರಲ್ಲಿ ಯಾವ ಜಾಗೃತಿಯನ್ನು ಮೂಡಿಸಿದರು? ಉತ್ತರ, ಗೋಖಲೆಯವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿಸಿದರು. ಇ ಮಾದರಿಯಲ್ಲಿ ಸೂಚಿಸಿರುವಂತೆ ಆವರಣದಲ್ಲಿರುವ ಅಕ್ಷರ ಬಳಸಿ ಸೂಕ್ತ ಪದ ರಚಿಸಿ. ಮಾದರಿ: ಪ್ರಾರಂಭ, ಅಭಿಮಾನ, ಪ್ರಾಮಾಣಿಕತೆ, ಹರಸು, ಸತ್ಯವಂತ. ಈ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. Fill in the blanks. First, ಭೇಷ್, ನೀನು ಜಾಣ. ಸೆಕೆಂಡ್, ಅವನು ಒಂದು ಹೆಜ್ಜೆ ಮುಂದೆ ಇಡಲಿಲ್ಲ. ಥರ್ಡ್, ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಪದಬಂಧ. ಸುಳಿವು ಆಧರಿಸಿ ಬಿಟ್ಟ ಅಕ್ಷರ ಬರೆಯಿರಿ. ಎಡದಿಂದ ಬಲಕ್ಕೆ. ಫಸ್ಟ್ ಒನ್, ನಮ್ಮ ದೇಶದ ಹೆಸರು ಭಾರತ. ಸೆಕೆಂಡ್, ಹುಡುಗನನ್ನು ಹೀಗೂ ಕರೆಯುವರು, ಬಾಲಕ. ಥರ್ಡ್, ಇನ್ನೊಬ್ಬರ ತಪ್ಪನ್ನು ಮನ್ನಿಸುವುದು, ಕ್ಷಮಿಸು. If you like this video, please like, share and subscribe Jnanarashi channel. Thank you.